ಕೆಳಗಾಕಿ ಮಾತನಾಡಿಸುತ್ತಿದ್ದೆ. ಅಯ್ಯೋ ಅಯ್ಯೋ, ಎನ್ನ ಪ್ರಾಚೀನವೇ ಹೀಗಿರಲಿಕ್ಕೆ ನೀನು ಹೇಗೆ ಬಂದೆಯ? ನನ್ನ ಕರ್ಮಕ್ಕೆ ನೀನು ಏನು ಮಾಡುವೆ? ಬೇಡ ಮಗನೇ ಎಂದು ಪೇಳಿದೊಡೆ ಹೋಗಿ ಕೋಡಿ ಕಾಳಗದೊಳಗೆ ಮಡೆದೆಯ ಎಂದು ರೂಢಿಪತಿಯಾದ ಧರ್ಮಜನು ಅದು ಎಷ್ಟು ಒಡೆದುಕೊಳ್ಳುತ್ತಿರುವನು. ಎನ್ನ ಪಡೆದ ಮಾತೆಯಾದ ಸುಭದ್ರಾದೇವಿಯು ನಾನು ಮಡಿದೆ ನಮ್ಮ ವಾರ್ತೆಯನ್ನು ಕೇಳಿ ಅದು ಎಷ್ಟು ಕಡು ದುಃಖ ಪಡುತ್ತಿರುವಳು. ಎನ್ನ ಮಡದಿ ಮಣಿಯರಾದ ಉತ್ತರೇ ಕನಕಾಂಗಿಯರೆಂಬ ಮಡದಿ ಮಣಿಯರು ನಮ್ಮನ್ನು ನಡು ನೀರಿನೊಳಗೆ ಬಿಟ್ಟು ಹೋದ ಯಾವಲ್ಲಭ.
ವಲ್ಲಭ.
ಅದು ಎಷ್ಟು ಕಡು ದುಃಖ ಪಡುತ್ತಿರುವರು. ಇರಲಿ, ಇನ್ನೇತಕ್ಕೆ ಇನ್ನೇತಕ್ಕೆ ಈ ಘಟದ ಅಭಿಲಾಷೆಯನ್ನು ಬಿಡಬೇಕು, ಈ ಘಟದ ಅಭಿಲಾಷೆಯನ್ನು ಬಿಡಬೇಕು. ಇನ್ಯಾತಕ್ಕೆ ಇನ್ಯಾತಕ್ಕೆ ಸ್ವರ್ಗವನ್ನೇ ಹೊಂದುವಂತ ಕಾರ್ಯವನ್ನೇ ಮಾಡಿರುವನು. ಇಕೋ ಎಲ್ಲ ವೈರಿ ಬಲ ಸಮೂಹಕ್ಕೆ ಕಾಲ್ದಸಗೆ ಮಾಡಿಕೊಂಡು ಶಯನ ಮಾಡುವನು. ಸಾಕು ಸಾಕು ಈ ಜನ್ಮವು ಪರಮೇಶ್ವರ. ಭಕ್ತರೋ ಪದ್ಮ
ಶಿವ ಶಿವ.
ರಂಭಾಪತಿ ಸರಿ ಸಂಭ್ರಮಾನ್ವಿತನಾದ ಕುಂಬಿನೀಶನೇ,
ಸೇನಾಧ್ಯಕ್ಷನೇ,
ಮುಂಬರಿದು ನಮ್ಮ ಬಲವೆಲ್ಲ ಸದಬಡಿದ ಅಭಿಮನ್ಯುವೆಂಬನು ರಣಕುಂಬಿನಿ ಕೊರಗಿದನು, ಇನ್ನೇನು ಭಯ? ಇವನನ್ನು ಸ್ವಲ್ಪ ನೋಡೋಣ ಬಾ.
ಬಲ ಬಲ ದ್ರೋಣರೇ.
ಬಲ ಬಲ ತೋಳು ತಲೆದಿಂಬು ಮಾಡಿ ನಿನ್ನ ತನುಭವರಾದ ನೂರ್ವರನ್ನು ಕಾಲ್ದೆಸೆಯ ಕೆಡಹಿ ಕೈದುಗಳ ಹಾಸಿಗೆಯ ಮಾಡಿ ಸುಬಿಡರ ಮಣಿಮುಕುಟನು ಭಯಂಕರವಾದ ರಣಭೂಮಿಯಲ್ಲಿ ಪವಡಿಸಿರುವನು. ಇವನನ್ನು ನೋಡು ಬಾ.
ಅರ್ಥವಾದ ಶರೀರ ಎತ್ತವೆ.
ಚಂದ್ರಬಿಂಬದಳಪ್ಪುವ ಪಟಪಟ ಅತಡನ ಮುಸುಡಿ ಮುರಿಯದೆ, ಕಣ್ಣಾಲೆಗಳು ಮುಚ್ಚದೆ, ಕಾಯ ಜವಗಡದೆ, ಬಿಗಿದ ಉಬ್ಬುಗಳು ಒಗರೇರಿದ ರೋಮಗಳು, ನಗುಮುಖದೋಳ ಮುತ್ತಿನ ರಂತದೋಳ ಒಲೆಯುವ ಮುತ್ತಿನ ದಂತ ಪಂಕ್ತಿಗಳು, ಮುಖ ಭೀಕರನಾದ ಸುಕುಮಾರನು ಕಂಗಳಿಗೆ ರಂಜಿಸುವನು. ಅಯ್ಯೋ, ಇಂಥ ಮಗನ ಮರೆತು ಸುಭದ್ರ ಎಂತ ಜೀವಿಸುವಳು?
ಬಲ ಬಲ ಬೀಭತ್ಸು ನಂದನನೇ, ಸುರರು ನಿನ್ನ ಸಾಹಸಕ್ಕೆ ದುರಧೀರನೆಂದು ಕೊಂಡಾಡಿದರೂ ಸಾಕು, ವ್ಯರ್ಥವಾದ ಶರೀರವು ಎತ್ತ ಬಿದ್ದರೇನು, ಉತ್ತಮವಾದ ಕೀರ್ತಿಯನ್ನು ಹೊಂದಿದೆಯು ನೀನು. ಧರಣೀಶನೇ,
ಸೇನಾಧ್ಯಕ್ಷರೇ,
ದುರದಿ ಪ್ರಳಯ ಕೃತಂತ್ರವನ್ನು ಪರಿಹರಿಸಿದವು, ಕೊರಳಿಗೆ ಹಾಕುವ ಮೃತ್ಯುವಿನ ಪಾಶದಿಂದ ಮಾತ್ರ ತಪ್ಪಿಸಿಕೊಂಡೆವು. ಬಾಲಕನಂ ಈಕ್ಷಿಪಲಾರನಂತೆ ರವಿಯು ಜಾರಿದನು ಪಶ್ಚಿಮಕ್ಕೆ, ಹೋಗೋಣ ನಡಿ ನಮ್ಮ ಪಾಳ್ಯಕ್ಕೆ.
ಉದ್ದಬಲಶಾಲಿ ಸದ್ಗುರುವಾದ ದ್ರೋಣರೇ, ಪದ್ಮಯುಧ ಅಭಿಮನ್ಯುವನ್ನು ಯುದ್ಧದಲ್ಲಿ ಕಾಲದ ವಶಗೈದಿರಿ.
ಅಹೋ ಸಾರ್ವಭೌಮರೇ,
ಅರ್ಜುನನ ಸುತ ನಡೆದ ಸಂಗತಿಯನ್ನು ಆ ಯುಧಿಷ್ಠನಿಗೆ ಹೇಳಿ ಕಳಿಸಿರಿ. ಇಂದಿನ ಅವಧಿ ಕೌರವರು ಜಯಶೀಲರಾದರೆಂದು ದಂಡರ ಎಂದು ಜಯಬೇರ್ಪಡಿಸಿರು ದ್ರೋಣ. ಆ ಪಾಂಡವರಿಗೆ ಹೇಳಿ ಕಳಿಸಿರೋ ಈ ವಿಷಯನ ಎಲ್ಲ ಸಾರಥಿ ಹಸ್ತಿನಾವತಿ ಪಟ್ಟಣಕ್ಕೆ ರಥವನ್ನು ಹೊಡಿಸಾರಥಿ, ಅತಿ ಜಾಗೃತಿ.
ದಾರಿ ಬಿಡ್ರಿ, ದಾರಿ ಬಿಡ್ರಿ, ಸರ್ಕಾರಣ ದಾರಿ ಬಿಡ್ರಣ ಸರ್ಕಾರಣ.
ಜಗದೊಡೆಯನಾದ ಜನಾರ್ದನ, ರಥವ ನಿಲ್ಲಿಸು ಈ ಕ್ಷಣ.
ಮೂರು ಲೋಕಕ್ಕೆ ಗಂಡುಗಲಿ ಎನಿಸಿದ ಗಾಂಡೀವಿ, ಈ ರಥವನ್ನು ನಿಲ್ಲಿಸಿದ ಪರಿಯನ್ನು ಹೇಳುವೆನು, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ನಾರಾಯಣ.
ಗಂಡುಗಲಿಗಳ ಗಂಡ ಉದ್ದಂಡ ಪ್ರಚಂಡ ಗಾಂಡೀವಿ. ಅರ್ಜುನ.
ಜನಾರ್ದನ.
ಗಂಡುಗಲಿಗಳ ಗಂಡ ಉದ್ದಂಡ ಪ್ರಚಂಡ ಗಾಂಡೀವಿ, ಈ ಭೂಮಂಡಲದ ನಿನ್ನ ಸರಿಯ ಅತಿರಥ ಮಹಾರಥಿ ಕವೀಶ್ವರನು ಗಡಗಡನ ನಡುಗಿಸಿ ಅಲ್ಲಾಡಿಸಿದ ವೀರ ಸಮರ್ಥನು ನೀನಹುದು. ಅರ್ಜುನ.
ಜನಾರ್ದನ.
ಈ ತ್ರಿಗರ್ತನಾಪುರದಿ ಮೆರೆವ ಸುರತ ಸುಭಾಮ ಸುರೀಚ ಸುಧನ್ವರನು ತಕ್ಷಣದಿ ಗೆಲಿದ ಮಹಾ ಸಮರ್ಥನು ನೀನು. ತಡ ಮಾಡದೆ ಬಿಡುವೆ ರಥವ ಅರ್ಜುನ. ಆ, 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 ಆ. ದ್ವಿಷತ್ಕುಲ ತಿಮಿರ ಪ್ರಭಾಕರನೋಳ್ ವಿಪ್ರಾಜಿಸುವ ಊರ್ಜಿತ ಪ್ರಬಲನಾದ ಎಲಾ ಕಿರೀಟಿ,
ಅಸುರರ ದೇವಿ,
ಈ ತ್ರಿಭುವನಗಳೋಳ್ ನಿನಗಾರು ಸಾಟಿ?
ಅದೇಕೆ ಕೃಷ್ಣ?
ಯಾವತ್ ಪಟುಪಟ ಕಟಕರೆಂಬ ಅದಡರ ಪೈಕಿ ಸುಭಟನೆಂದೆನಿಸುತ್ತೀ ನೀನೇ ಮೇಟಿ. ಕುಟಿಲ ಮತಿಯುತನಾದ ಕೌರವನೆಂಬ ಕುಲ ಕಂಟಕನ ಕಟಕದೊಳ್ ಮಕುಟವರ್ತನನಾದ ಶಲ್ಯಾದಿ ಸಂಶಪ್ತಕರ ಸಾಹಸವೆಂಬ ಸಾಗರಮಂ ಸರ್ರನೆ ಸುರಿದು ಬರಿದು ಮಾಡಿದೆ. ದಶದಿಕ್ತಟಂಗಳೊಳ್ ಉತ್ಕೃಷ್ಟತರವಾದ ಸತ್ಕೀರ್ತಿಯನ್ನು ಸಂಪಾದಿಸಿ. ಸೈ ಭಲ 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 ಅರ್ಜುನ.
ಜನಾರ್ದನ.
ಬಿಲ್ವಿದ್ಯದೋಳ್ ಬಲ್ಲಿದನೆಂದೆನಿಸಿದೆ, ಕದನ ಪ್ರಸಿದ್ಧರೋಳ್ ಪ್ರಬುದ್ಧನೆಂದೆನಿಸಿದ ನೀನು ಮಹಾಪ್ರವೀಣ.
ಭುಜಬಲೋತ್ತಂಡ ಕೋದಂಡ ಪಾಂಡಿತ್ಯ ಧನುರ್ವಿದ್ಯದೋಳ್ ಧುರೀಣ. ಆದರೂ
ಆದರೂ
ಪ್ರಮುಖರೆಂಬ ಸಮಶಪ್ತಕರನ್ನು ಹಿಮ್ಮುಖ ಮಾಡಿ ಕ್ರಮದಿಂ ಗೆದ್ದ ಬಳಿಕ ನಮ್ಮೋಳ್ ಯುದ್ಧ ಕೊಡುವ ಪ್ರಸಿದ್ಧ ಸುಬುಡರಿನ್ಯಾರಿಹರು? ಜಯಾಂಗನೆಯನ್ನೊಲಿಸುವ ಸುರ ನರ ಗರುಡ ಗಂಧರ್ವ ಯಕ್ಷ ಕಿನ್ನರ ಕಿಂಪುರುಷರಾದಿಗಳೊಡನೆ <laughs> ನಿನ್ನಗೆ ಸರಿಯಾರಿಹರು? ತಸ್ಮಾತ್ ನಾವಿಲ್ಲಿರುವುದೇ ತಕ್ಕೆ ಹೋಗೋಣ ನಡಿ ನಮ್ಮ ಪಾಳ್ಯಕ್ಕೆ.
ಕೃಷ್ಣ, ನಿನ್ನಿಷ್ಟದಂತಾಗಲಿ. ಅಜ್ಞಾನಂದ ತಮಸ್ಸಂಗ ವಿಚ್ಛೇದಲ ದಿವಾಕರನೋ ವಿಭ್ರಾಜಿಸುವ ಹೇ ಮುರಹರ, ಸುಜ್ಞಾನ ನಿಧಿ ಪ್ರಾಜ್ಞಮತಿಯುತನೇ ಮದ್ವಿಜ್ಞಾಪನೆಯಮ್ಮನ್ನಿಸೈ ಕೃಪಾಹರ.
ಜಯಶಾಲಿಯಾಗು ಇಂದ್ರಕುಮಾರ.
ತಮ್ಮ ಕೃಪಕಟಾಕ್ಷದಿಂದ ಬಾಹುಬಲದಿಂದ ಲಕ್ಷ್ಯವಿಲ್ಲದೆ ಸಂಸಪ್ತಕರೆಂಬ ಮಕ್ಷಕಗಳಂ ಶಿಕ್ಷಿಸಿ ರಣವಿಚಕ್ಷಣನೆಂದೆನಿಸಿದನು. ರಾಕ್ಷಸಾಂತಕನಾದ ಪಕ್ಷಿವಾಹನನೇ,
ಶ್ವೇತವಾಹನನೇ,
ಇಂದಿನ ಅವಧಿ ಜಯಲಕ್ಷ್ಮಿ ಪಾಣಿಗ್ರಹಣ ಮಾಡಿದನು. ಕೊಲ್ಲಲೋಚನನೇ,
ಇಂದ್ರ ಸಂಭವನೇ,
ಬಲಬಲು ತಲ್ಲಡಿಸು ಬಂತ ಗುರುಬಲದೋಳ್ ಬಿಲ್ವಿದ್ಯದೋಳ್ ಬಲ್ಲಿತಲಾದ ಕಲಿಬೀಸ್ಬಲಂ ಜಯಿಸಿ ಕೀರ್ತಲಾಂಜಲಿಯಳೆಂಬಲಲ ಮಳಿಯಳನ್ನೊಲಿಸಿದನು. ನಾರಾಯಣ.
ಫಲ್ಗುಣ.
ಕೊಲ್ಲ ಕೌರವಲ ನುಡಿ ಸೊಲ್ಲ ಕೇಳುವ ಧನುರ್ವಿದ್ಯೆ ಎಂಬಲ್ಲ ಕಬ್ಬಲಿಗಲಾದ ಕರ್ರಲಂ ಈಗ ಎಲ್ಲ ಶಸ್ತ್ರಾಯುಧಗಳಿಂದ ಈ ಗುಡ್ಭೂಮಿಗೆ ಕೆಡಹೆ.
ದೇವ ಸಂಭೂತನಾದ ವಿಜಯಾಜ್ಞೆ ಎಂಬಲೆಲ್ಲ ಎಳೆದಲ್ಲಿಸದೆ ಬಿಡಲಾರಲು ಮುರಹರ ಭಕ್ತರ
ಇಂದ್ರ ಮಂತ್ರೋದ್ಭವದಿಂದುದ್ಭವಿಸಿದ ಮಧ್ಯಮ ಪಾಂಡವ ಕೇಳು. ಅರ್ಜುನ,
ಜನಾರ್ದನ,
ಇಂದ್ರ ಮಂತ್ರೋದ್ಭವದಿಂದುದ್ಭವಿಸಿದ ಮಧ್ಯಮ ಪಾಂಡವ ಕೇಳು. ಅತಿರಥ ಮಹಾಕರ್ಣನು ಕದನದೋಳ್ ಶೂರನು. ಪಾರ್ಥ,
ಜಗತ್ಕರ್ತ,
ಅತಿರಥ ಮಹಾಕರ್ಣನು ಕದನದೋಳ್ ಶೂರನು ಭುವನ ಬ್ರಹ್ಮಾಂಡವನು ಬೆಳಗಿಸುವ ಬಾನು ಸಂಭವನು.
ನಾನೇನು ಸಾಮಾನ್ಯದವನೇ ಕೃಷ್ಣ?
ಪಾರ್ಥ,
ಜಗತ್ಕರ್ತ,
ಭುವನ ಬ್ರಹ್ಮಾಂಡವನು ಬೆಳಗಿಸುವ ಬಾನು ಸಂಭವನು ಅಂತ ಮಹಾಶೂರನು ಆ ಕರ್ಣನು. ಪಾರ್ಥ,
ಜಗತ್ಕರ್ತ,
ಅಂತ ಮಹಾಶೂರನು ಆ ಕರ್ಣನು ವೀರ ಧೀರ ಶೂರರಾದವರನು ಕಡೆಗಾಣಿಸಿ ಹೀಯಾಳಿಸಬಹುದೇ ಅರ್ಜುನ? ಪಾರ್ಥ, ಧನಂಜಯ, ವಿಜಯ. ಅರ್ಜುನ,
ಜನಾರ್ದನ,
ನಿನ್ನ ಒಣಗರ್ಜನೆ ಹಾಗಿರಲಿ.
ಅದೇಕೆ ಕೃಷ್ಣ?
ನೀನು ದುರ್ಜನನಾದ ದುರ್ಯೋಧನನಿಗೆ ಬಲಭುಜದಂತಿರುವ ಕರ್ಣನಂ ಗೆಲಿಯದೆ ಬಿಡನೆಂದು ಹೇಳುವೆಯಲ್ಲ, ಹಾಗಾದರೆ ನೀನೇನು ಯಮಧರ್ಮನೇನು?
ಕೃಷ್ಣ, ನಾನೇನು ಯಮಧರ್ಮನಲ್ಲ ಸಹಜ.
ಹಾಗಾದರೆ ಮತ್ತೇನು ಪಾರ್ಥ?
ಎನ್ನ ಅಗ್ರಜನಿಗೆ ಯಮನ ತಂದೆ ಎನಿಸಿದ ಕಾರಣ ಎಲಗೊಂದು ಪಕ್ಷದಲ್ಲಿ ತಂದೆಯಾಗಬಲ್ಲನು. ಆತನ ಅಂತಃಕರಣದಿಂದ ಬಳಿರೆ ಕುಲಹೀನನಾದ ಕರ್ಣನಂ ಜಯಿಸದೆ ಬಿಡಲಾರೆನು ನಾರಾಯಣ.
ನಿನ್ನ ಪೌರುಷವನ ನೀ ಹೊಗಳಬೇಡ. ಕರ್ಣ ಕುಲಹೀನನು ಅನ್ನಬೇಡ.
ಸಹಜವಾಗಿ ಹೇಳುವೆ ಕೃಷ್ಣ.
ಜಾತಿ ಮತವನ್ನು ನೀ ಎಣಿಸಬೇಡ. ಅರ್ಜುನ,
ಜನಾರ್ದನ,
ಕರ್ಣ ಕುಲಹೀನನು ಅನ್ನಬೇಡ. ಜಾತಿ ಮತವನ್ನು ನೀ ಎಣಿಸಬೇಡ. ನಿನ್ನ ಪೌರುಷವನ ನೀ ಹೊಗಳಬೇಡ. ಕರ್ಣ ಕುಲಹೀನನು ಅನ್ನಬೇಡ. ಜಾತಿ ಮತವನ್ನು ನೀ ಎಣಿಸಬೇಡ. ಕರ್ಣ ಕುಲಹೀನನು ಅನ್ನಬೇಡ. ಜಾತಿ ಮತವನ್ನು ನೀ ಎಣಿಸಬೇಡ. ನಿನ್ನ ಪೌರುಷವನ ನೀ ಹೊಗಳಬೇಡ. ಅರ್ಜುನ, ಹೇಳುವನ ಕೇಳು. ಸರ್ವವ ಜಾತಿಯು ಜಗತೋಳು ಇರುವುದು ನ್ಯಾಯದ ಕುಲವದು ವೇದವು ಯಾವದು?
ಸರ್ವಶ್ರೇಷ್ಠವಾದ ಕುಲದಾವದು ಕೃಷ್ಣ?
ಅರ್ಜುನ,
ಜನಾರ್ದನ,
ಆ ಕರ್ಣನ ಶಕ್ತಿ, ಆ ಕುಲದ ಶಕ್ತಿ ನಿನಗೆ ಗೊತ್ತಿಲ್ಲ.
ಅದಾವ ಕುಲ ಕೃಷ್ಣ?
ಸರ್ವವ ಜಾತಿಯು ಜಗತೋಳು ಇರುವುದು ನ್ಯಾಯದ ಕುಲವದು ವೇದವು ಯಾವದು? ಸತ್ಯ ಧರ್ಮದಿ ನಿತ್ಯ ನೇಮದಿ, ಸತ್ಯ ಧರ್ಮದಿ ನಿತ್ಯ ನೇಮದಿ ನಡೆವಂತ ನಿಜ ಪುರುಷನು ಕೀರ್ತಿಯನ್ನು ತಾ ಪಡೆವನು. ನಡೆವಂತ ನಿಜ ಪುರುಷನು ಕೀರ್ತಿಯನ್ನು ತಾ ಪಡೆವನು. ನಿನ್ನ ಪೌರುಷವನು ನೀ ಹೊಗಳಬೇಡ. ಕರ್ಣ ಕುಲಹೀನನು ಅನ್ನಬೇಡ, ಜಾತಿ ಮತವನ್ನು ನೀ ಎಣಿಸಬೇಡ. ಕರ್ಣ ಕುಲಹೀನನು ಅನ್ನಬೇಡ, ಜಾತಿ ಮತವನ್ನು ನೀ ಎಣಿಸಬೇಡ. ಅರ್ಜುನ,
ಜನಾರ್ದನ,
ಕರ್ಣನನ್ನು ಕುಲಹೀನನೆಂದು ಹೀಯಾಳಿಸಬಾರದು.
ಅದೇಕೆ ಕೃಷ್ಣ?
ಪರಾಕ್ರಮಶಾಲಿ ಎಂಬ ರತ್ನವು ದಾವಕುಲದಲ್ಲಿ ಹುಟ್ಟಿದರೇನು? ತನ್ನ ನೈಜ ಬಲದಿಂದ ಸರ್ವರನ್ನು ಜಯಿಸಿ ರಾಜನಾಗಲಾರನೇನೋ ಪಾರ್ಥ?
ಲಕ್ಷ್ಮೀಕಾಂತನೇ,
ಸುಭದ್ರಾಕಾಂತನೇ,
ಪಂಥದಿಂದ ಕರ್ಣನ ತಲೆಯನ್ನು ಗಗನಾಂತರಕ್ಕೆ
ಹಾರಿಸದಿದ್ದೊಡೆ
ಬಾಳಿರ ಉದರದಲ್ಲಿ ಪುಟ್ಟಿ ಸಾರ್ಥಕವೇನೋ ಮುರಹರ ಭಕ್ತರೋದ್ಧಾರ.
ಸವ್ಯಸಾಚಿ ಆಗಲ್ಲ.
ಅದೇಕೆ ಕೃಷ್ಣ?
ದಾವನಾದರೇನು? ಲೋಕದಲ್ಲಿ ತಾನು ಜಯಿಸುವ ಶಕ್ತಿ ಇದ್ದ ಕಾಲಕ್ಕೂ ಮುಂಚಿತವಾಗಿಯೇ ತನ್ನ ಶಕ್ತಿಯನ್ನು ವ್ಯಕ್ತಪಡಿಸಿಕೊಳ್ಳಬಾರದು ಪಾರ್ಥ.
ಛಲಜಾಕ್ಷನೇ,
ಕಲಿಪಾರ್ಥನೆ,
ಕಲಹದೋಳ್ ಕರ್ಣನಂ ಗೆಲ್ಲುವನೆಂದು ಶಪಥವನ್ನು ಮಾಡಿ ಈ ನಾಲಿಗೆಯಿಂದ ನುಡಿದಿರುವನು.
ಓ, ನೀ ನುಡಿದ ನುಡಿ ಸಟಿಯಾದೊಡೆ
ಜಡದೇಹವನ ಅಗ್ನಿಗೆ ಕೆಡಹದ ಬಿಡಲಾರಲು ಕಡಲ ಶಾಲ ಕೇಳಲ್ಲ ವಚನ.
ಮಧ್ಯಮ ಪಾಂಡವ ನೀ ವಿಜಯೀ ಭವ, ಮಧ್ಯಮ ಪಾಂಡವ ನೀ ವಿಜಯೀ ಭವ, ನಡೆಸುವೆ ನಾನು ನಿನ್ನಯ ಪಂಥವ, ನಡೆಸುವೆ ನಾನು ನಿನ್ನಯ ಪಂಥವ, ಮಧ್ಯಮ ಪಾಂಡವ ನೀ ವಿಜಯೀ ಭವ. ಅರ್ಜುನ, ಕರ್ಣನ ಶಿರವನು ತೆಗೆಯಲು ಶಪಥವನು, ಕರ್ಣನ ಶಿರವನು ತೆಗೆಯಲು ಶಪಥವನು ರೋಷವ ತಾಳಿ ಹೇಳಿದೆ ನೀನು.
ರೋಷವ ತಾಳಿ ಹೇಳಿದೆ ನೀನು, ನಿನ್ನ ವಚನವನು ಪಾಲಿಪೆನು ನಾನು, ನಿನ್ನ ವಚನವನು ಪಾಲಿಪೆನು ನಾನು. ಮಧ್ಯಮ ಪಾಂಡವ ನೀ ವಿಜಯೀ ಭವ, ಮಧ್ಯಮ ಪಾಂಡವ ನೀ ವಿಜಯೀ ಭವ. ನಡೆಸುವೆ ನಾನು ನಿನ್ನಯ ಪಂಥವ, ನಡೆಸುವೆ ನಾನು ನಿನ್ನಯ ಪಂಥವ. ಮಧ್ಯಮ ಪಾಂಡವ, ಮಧ್ಯಮ ಪಾಂಡವ, ಮಧ್ಯಮ ಪಾಂಡವ ನೀ ವಿಜಯೀ ಭವ. ಭಲ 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 ಕಲಿಪಾರ್ಥನೆ.
ಮುರಹಂತಕನೇ,
ಕರ್ಣನನ್ನು ಗೆಲ್ಲುವೆನೆಂದು ಛಲದಿಂದ ಮಾಡಿದ ಪ್ರತಿಜ್ಞೆಯನ್ನು, ಈ ನಾಲಿಗೆಯಿಂದ ನುಡಿದ ನುಡಿಯನ್ನು ಸಟೆ ಮಾಡದೆ ನಡೆಸಿಕೊಡುವೆನು.
ಎಲ್ಲದಿದ್ದೊಡೆ?
ಇಲ್ಲದಿದ್ದೊಡೆ ಎನ್ನ ತಲೆಗೆ ಕುಂದು ಬರುವುದು. ಮಾಡುವುದಿನ್ನೇನು ಫಲ್ಗುಣ? ಸಂಶಪ್ತಕರು ತಮ್ಮ ಕಾಳಗವನ್ನು ತ್ಯಜಿಸಿ ತಮ್ಮ ತಮ್ಮ ನಿಲಯಕ್ಕೆ ಗೈದರು. ಕಳಿಲನೆ ವಾಜಿಯಂದುರುಳಿಸಿ ಹಯವಂ ಬೋಳೈಸಿ ರಥವನ್ನು ನಮ್ಮ ಶಿಬಿರದೆಡೆಗೆ ಬಿಡುವೆನು ಫಲ್ಗುಣ. ಹೋಗೋಣ ನಡೆಯಿ ಕ್ಷಣ.
ನಿನ್ನಿಷ್ಟದಂತಾಗಲಿ ಕೃಷ್ಣ.
2 ಲೀಟರ್.